ಅದೊಂಥರ ಆರೋಗ್ಯಕರವಾಗಿರಬೇಕು, ಸುಸಂಸ್ಕೃತವಾಗಿರಬೇಕು. ಆದರೆ ಡಿ.ಕೆ. ಶಿವಕುಮಾರ್ ಅವ್ರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ನಮ್ಮ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಈಗ 4 ದಿನದಿಂದ ಬಿಡದಿ ಹತ್ರ ರೈತರು ಹೋರಾಟ ಮಾಡ್ತಾರೆ, ಭೂ ಸ್ವಾಧೀನ ವಿರುದ್ಧ ಕೈ ಬಿಡಿ ಅಂತೇಳಿ. ಅಲ್ಲಿ ಹೋಗಿದ್ದಾರೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಾಗಿ ಮತ್ತು ಆ ಭಾಗದ ಮುಖಂಡರಾಗಿ ಹೋಗಿದ್ದಾರೆ. ಸರಿ, ಅದು ಹೋದ್ಮೇಲೆ ಆ ರೈತರ ಸಮಸ್ಯೆಗಳನ್ನ ಸಾವಧಾನದಿಂದ ಆಲಿಸಬೇಕಾಗಿತ್ತು, ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗಿತ್ತು, ನಮ್ಮ ಸರ್ಕಾರ ಏನು ಪ್ರಯತ್ನ ಮಾಡುತ್ತೆ ಅನ್ನೋದು ಹೇಳಬೇಕಾಗಿತ್ತು. ಆದರೆ ಇದೇನು ಮಾಡೋಕ್ಕೆ ಆಗಲ್ಲ, ಬರೀ ನೀವು ಧಿಕ್ಕಾರ ಕೂಗ್ಬೋದು, ಕುಂತಿನ ಕಂಡಿದೆಯಾ, ಇದರಿಂದ ಏನೂ ಆಗಲ್ಲ ಅನ್ನೋಂಥ ಉಡಾಪೆಯಿಂದ ಚಳುವಳಿಗಾರರ ಜೊತೆ ಅನುಚಿತವಾಗಿ ವರ್ತಿಸಿದ್ದಾರೆ. ಅದನ್ನ ರೈತ ಸಂಘ ತೀವ್ರವಾಗಿ ಖಂಡಿಸುತ್ತೆ. ಇವ್ರು ಇದೊಂದೇ ಅಲ್ಲ, ಸಿನಿಮಾ ಕಲಾವಿದ್ರ ಬಗ್ಗೆನೂ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂದಿರು. ಅದು ಪೊಲಿಟಿಕಲ್ ಸಂಸ್ಕೃತಿ ಅಲ್ಲ. ಅದಕ್ಕೆ ಅವರು ರಾಜಕೀಯ ಸಂಸ್ಕೃತಿಗೆ ಕಲಿಯೋಕ್ಕೆ ಭಾಳಷ್ಟು ಜನ ಅವ್ರಿಗೆ ಅಡ್ವೈಸ್ ಮಾಡಬೇಕಾಗಿದೆ. ರೈತ ಸಂಘ ಈ ರೀತಿಯಲ್ಲಿ ತಿದ್ಕೋಬೇಕು ಅವ್ರ ನಡೆ ಅಂತ ಸಲಹೆ ಮಾಡ್ತಾಯಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಸಹ ತಿಳುವಳಿಕೆ ಕೊಡಬೇಕು ಅಂತ ಸಲಹೆ ಮಾಡ್ತಿದ್ದೀವಿ. ಅವ್ರು ಕ್ಷಮೆ ಕೇಳಬೇಕು, ಆ ಮಾತನಾಡಿರೋದ್ರಿಂದ ಡಿ.ಕೆ. ಶಿವಕುಮಾರ್ ಕ್ಷಮೆ ಕೇಳಬೇಕು. ಇದೇ ರೀತಿ ಪುನರಾವರ್ತನೆ ಹೋದರೆ ಅವ್ರ ವಿರುದ್ಧ ರೈತ ಸಂಘ ಪ್ರತಿಭಟನೆ ಕರೆ ನೀಡುತ್ತೆ, ಕಂಡಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕಾಗತ್ತೆ. ಇವತ್ತು ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆಯಲ್ಲಿ ಪ್ರತಿಭಟನೆ ನಡೀತಾ ಇದೆ, ಎಲ್ಲ ತಾಲೂಕಲ್ಲೂ, ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಪ್ರತಿಭಟನೆಗಳು ನಡೀತಾ ಇದ್ದಾವೆ.